ಬಳಪ ಹಿಡಿದು ಹಲಗೆಯ ಮೇಲೆ ಬರೆಯುವ ವಯಸ್ಸಿನಿಂದಲೇ ಇಂತಹದ್ದೊಂದು ಕಲೆಯ ಬಗ್ಗೆ ಪ್ರೀತಿ ಬೆಳೆಸಿಕೊಂಡು ಕರಗತ ಮಾಡಿಕೊಂಡ ಸೂಕ್ಷ್ಮ ಮನಸ್ಸಿನ ಜೀವಿ ಇವರು. ಇವರ ಚಿತ್ರಗಳಲ್ಲಿ ಚಲನಶೀಲತೆ ಇದೆ, ಒಂದು ರೀತಿಯ ಚುಂಬಕ ಸೆಳೆತವಿದೆ. ಮನಸ್ಸಿನಲ್ಲಿ ಮೂಡುವ ವಿಷಯಕ್ಕೆ ಕುಂಚದ ಮೂಲಕ ಚಿತ್ರರೂಪ ನೀಡಿ ಮನಸೂರೆಗೊಳ್ಳುವ ಇವರ ಕೈಚಳಕವನ್ನು ಎಷ್ಟು ಹೊಗಳಿದರೂ ಸಾಲದು. ಪುಟ್ಟ ಗೆರೆಯಿಂದ ಪ್ರಪಂಚದ ಯಾವ ವ್ಯಕ್ತಿ, ವಿಷಯಗಳು ಕುರಿತು ಬೇಕಾದರೂ ನಿಖರವಾಗಿ ವಿಷಯ ಅನುಕ್ರಮವಾಗಿ ಚಿತ್ರದ ಮೂಲಕ ಮಾತನಾಡಬಲ್ಲ ಈ ಅದ್ವಿತೀಯ ಕಲಾವಿದರ ಹೆಸರು ಜಿಎಂ ಹೆಗಡೆ ಬೊಮ್ಮನಳ್ಳಿ. ಈ ಹೆಮ್ಮೆಯ ಕಲಾವಿದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಬೊಮ್ಮನಹಳ್ಳಿಯವರು. 1973ರ ಸೆಪ್ಟೆಂಬರ್ 23ರಂದು ಮಂಜುನಾಥ್ ಮತ್ತು ಲಕ್ಷ್ಮೀ ದಂಪತಿಯ ಮುದ್ದಿನ ಮಗನಾಗಿ ಜನಿಸ್ತಾರೆ. ಬಿಕಾಂ ಪದವಿ ಪಡೆದಿರುವ ಜಿಎಂ ಹೆಗಡೆ ಬೊಮ್ಮನಹಳ್ಳಿ ಅವರು ಮನೆಯ ಒಬ್ಬನೇ ಮಗನಾಗಿ ಕೃಷಿ ಕೆಲಸ ಮಾಡುತ್ತಲೇ ಕೇವಲ ಸ್ವಪ್ರಯತ್ನದಿಂದ ಕಲಾ ಶಿಕ್ಷಕರ ಅಪರಿಮಿತ ಪ್ರಭಾವದಿಂದ ಕಲಾವಿದರಾಗಿ ಅರಳಿದ ಅಪರೂಪದ ವ್ಯಕ್ತಿ. 51 ವರ್ಷದ ಜಿಎಂ ಹೆಗಡೆ ಬೊಮ್ಮನಹಳ್ಳಿಯವರ ಹರ್ಷ ತುಂಬಿದ ಮುಖಚರ್ಯೆ, ವಯಸ್ಸಿನ ಯಾವ ಗುರುತನ್ನು ಕಾಣಿಸದ ಅವರ ನೀಳಕಾಯ, ಹೊಳೆಯುವ ಕಣ್ಣುಗಳು, ಗುಂಗುರು ಕೂದಲು ಎಲ್ಲವೂ ಇವರು ಶಿಸ್ತಿನ ಕಲಾವಿದರು ಎಂಬುದನ್ನು ಸಾರುತ್ತವೆ. ಮಡದಿ ಶ್ರೀಮತಿ, ಮಗ ಸ್ಕಂದ, ಮಗಳು ಚಂದನರಿಂದ ಒಡಗೂಡಿದ ಸುಂದರ ಸಂಸಾರ ಇವರದ್ದು. ಶಿರ್ಸಿಯ 3 ಶಾಲೆಗಳಲ್ಲಿ ಕಳೆದ 8 ವರ್ಷಗಳಿಂದ ಕಲೆಯ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡುತ್ತಾ 25,000ಕ್ಕೂ ಹೆಚ್ಚು ಚಿತ್ರಗಳನ್ನು ಬಿಡಿಸಿದ್ದಲ್ಲದೆ ಸಾವಿರಾರು ವಿದ್ಯಾರ್ಥಿಗಳಿಗೆ ಕಲೆಯ ಹವ್ಯಾಸದಲ್ಲಿರುವ ಸಂತೋಷವನ್ನು, ಸೂಕ್ಷ್ಮ ಶಕ್ತಿಯನ್ನು ಧಾರೆ ಎರೆದು ಕಲೆಯ ಮೌಲ್ಯ ಶಕ್ತಿಯನ್ನು ಹೆಚ್ಚಿಸಿದ ರಾಜ್ಯದ ಅಪರೂಪದ ಕಲಾ ಚೈತನ್ಯ ಇವರು.
GM Hegde ಬೊಮ್ಮನಳ್ಳಿಯವರು ಇತ್ತೀಚೆಗೆ ಹೊನ್ನಾವರದ ರೋಟರಿ ಕ್ಲಬ್ಬಿನ ರಜಾ ದಿನದ ಶಿಬಿರಕ್ಕೆ ಸೊನ್ನೆಯಿಂದ ಚಿತ್ರ ಬರೆಯಿರಿ ಮಾಲಿಕೆಯಲ್ಲಿ ಪಾಠ ಹೇಳಲು ಬಂದಾಗ ಅವರನ್ನು ನಮ್ಮ ನುಡಿಸಿರಿ ವಾಹಿನಿಯ ಪ್ರಧಾನ ಸಂಪಾದಕರಾದ ಕೃಷ್ಣಮೂರ್ತಿ ಹೆಬ್ಬಾರವರು ಸ್ಟುಡಿಯೋಗೆ ಕರೆಸಿ ಮಾಡಿದ ಆಪ್ತ ಸಂದರ್ಶನ ಇಲ್ಲಿದೆ. ನೋಡಿ, ನಮ್ಮ ಜಿಲ್ಲೆಯ ಈ ಹೆಮ್ಮೆಯ ಕಲಾವಿದರನ್ನು ಅಭಿನಂದಿಸಿ.
ಪ್ರಿಯ ವೀಕ್ಷಕರೇ, ನಮ್ಮ ನುಡಿಸಿರಿ ವಾಹಿನಿಯ ಊರಿಗೆ ಬಂದವರು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಮ್ಮ ಜೊತೆಗೆ ಇಂದು ವಿಶೇಷ ಅತಿಥಿಯಾಗಿ ನಮ್ಮ ಜೊತೆಗೆ ಇರುವವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಕಲಾವಿದ, ಕೃಷಿಕ, ಸ್ನೇಹಿತ, ನಮ್ಮ ಎಲ್ಲರ ಆಪ್ತ ವಲಯದಲ್ಲಿರುವ ಬಹು ಸುಂದರಾಂಗ ಅವರೇ GM ಬೊಮ್ಮನಹಳ್ಳಿಯವರು. ಅವರಿಗೆ ನಾನು ನಮ್ಮ ನುಡಿಸಿರಿ ವಾಹಿನಿ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೊಡ್ತೇನೆ. ನಮಸ್ಕಾರ ಬೊಮ್ಮನಹಳ್ಳಿಯವರೇ.
ನಮಸ್ಕಾರ.
ನಮ್ಮೂರಿನ ಒಂದು ರೋಟರಿ ಶಿಬಿರಕ್ಕೆ ನೀವು ವಿಶೇಷ ಅತಿಥಿಯಾಗಿ ಬಹುಕಾಲದಿಂದ ಬರ್ತಾ ಇದ್ದೀರಿ. ಈ ಹಿನ್ನೆಲೆಯಲ್ಲಿ ನಿಮ್ಮ ಜೀವನದ ಯಾನವನ್ನು ಕಲೆಯ ಜೊತೆಗೆ ನೀವು ಅನುಭವಿಸುತ್ತಿರುವಂಥ ಸಂಭ್ರಮ, ಆ ಸೊಗಸು, ಆ ಸುಖವನ್ನು ಹಂಚಿಕೊಳ್ಬೇಕೆಂದು ನಾನು ವಿಶೇಷ ಆಗ್ರಹಪೂರ್ವಕವಾಗಿ ನಿಮಗೆ ಕರೆ ಮಾಡಿದೆ. ನೀವು ಮಗನ ಜೊತೆ, ಮಗ ಸ್ಕಂದನ ಜೊತೆ ನಮ್ಮ ನುಡಿಸಿರಿ ವಾಹಿನಿ ಕಚೇರಿಗೆ ಇವತ್ತು ಬಂದಿದ್ದೀರಿ. ನಿಮಗೆ ವಿಶೇಷ ಅಭಿಮಾನದ ಅಭಿನಂದನೆಯನ್ನು ಸಲ್ಲಿಸ್ತಾ, ನಿಮ್ಮ ಈ ಕಲೆಯ ಜೀವನ ಯಾನ, ನೀವು ಯಾಕಾಗಿ ಕಲಾವಿದರಾದ್ರಿ ಅನ್ನುವ ಪ್ರಶ್ನೆ ನನಗೆ ಎದುರಾದ ಹಿನ್ನೆಲೆಯಲ್ಲಿ ನಿಮ್ಗೆ ಕೇಳ್ತಾ ಇದ್ದೀನಿ ಇವತ್ತು. ನೀವು ಕಲಾವಿದರು ಯಾಕಾದ್ರಿ?
ಎಲ್ಲ ಕಲಾಸಕ್ತರಿಗೆ ನಮಸ್ಕಾರ. ನಾನು ಎಲ್ಲರಂತೆ ಮೊದಲು ಮಾಡಿದ್ದು ವಾಣಿಜ್ಯ ಪದವಿ.
ಹ್ಮ್
93ನೇ ಇಸ್ವಿಯಲ್ಲಿ ಸಿರ್ಸಿಯಲ್ಲಿ BCom ಮುಗಿಸಿದವಾಗ ಮೊದಲಿಂದನೂ ಒಂದು ಡ್ರಾಯಿಂಗ್ ಹುಚ್ಚಿತ್ತು.
ಹ್ಮ್ ಹ್ಮ್
ಆ ಕಾಲದಲ್ಲಿ ನಾವು ಡ್ರಾಯಿಂಗ್ ಕಲಿಬೇಕಂದ್ರೆ ಒಂದು ಬೆಂಗಳೂರು ಹೋಗಬೇಕು, ಧಾರವಾಡ ಹೋಗಬೇಕು, ಇಲ್ಲಾಂದರೆ ದಾವಣಗೆರೆ ಹೋಗಬೇಕು.
ಹ್ಮ್
ಸಿರ್ಸಿಯಲ್ಲಿ ಚಿತ್ರಕಲೆ ಕಲೀಲಿಕ್ಕೆ ಎಲ್ಲೂ ಅವಕಾಶ ಇರಲಿಲ್ಲ.
ಹ್ಮ್
ಆಗ ನಾನು BCom ಮುಗಿಸ್ಕೊಂಡಾದರೂ ಮನೆಯಲ್ಲಿ ಕೃಷಿ ಇದೆ, ತೋಟ ಇದೆ.
ಹ್ಮ್ ಒಬ್ಬನೇ ಮಗ?
ಹೌದೌದು, ಕೃಷಿ ಮಾಡ್ತಾ ಏನಾದ್ರು ಮಾಡಬೇಕಂದ್ರೆ ಹಿಂಗಿದ್ದು ಒಂದು ಡ್ರಾಯಿಂಗ್ ಕಲ್ತ್ಕೊಂಡ್ರೆ ಮನೆಯಿಂದಾದರೂ ಖುಷಿಗಾಗಿ ಮಾಡ್ತಾ ಇರ್ಬೋದು ಅಂತ ಧಾರವಾಡದ ಫೈನ್ ಆರ್ಟ್ಸ್ ಸ್ಕೂಲಿಗೆ ಸೇರಿಕೊಂಡೆ.
ಹ್ಮ್ ಹ್ಮ್
2 ವರ್ಷ ಡ್ರಾಯಿಂಗ್ ಡಿಪ್ಲೊಮಾ ಮಾಡಿ ಮನೆಗೆ ಬಂದಾಗ ನಾವು ಪೇಂಟಿಂಗನ್ನು ಮಾಡ್ಕೊಂಡು ಮನೆಗೆ ಹಚ್ಚು, ನಮ್ಮದು ಹಳ್ಳಿ ಮನೆ, ಹಳ್ಳಿ ಮನೆಯಲ್ಲಿ ಪೇಂಟಿಂಗ್ ಹಚ್ಕೊಂಡ್ರೆ ಆದ್ರೆ ಯಾರೂ ನೋಡೋರಿಲ್ಲ, ಎಲ್ಲ ಗೆದ್ದಲು ಹಿಡಿದು ಹಾಳಾಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಆಗ ಪೇಂಟಿಂಗ್ ಮಾಡಿಕೊಂಡು ಈಗಿನ ಹಂಗೆ ಚಿತ್ರಸಂತೆಗಳಿರಲಿಲ್ಲ, ಅಥವಾ ಜನರಿಗೆ ಆ ಕಲೆಯನ್ನು ಹಣ ಕೊಟ್ಟು ಕೊಂಡ್ಕೊಳ್ಳುವಂಥ ಮನಸ್ಥಿತಿ ಆಗಿರಲಿಲ್ಲ.
ಆ ಥರ ಮಾರುಕಟ್ಟೆನೂ ಇರಲಿಲ್ಲ.
ಹೌದಾ, ಇರಲಿಲ್ಲ. ಅದಕ್ಕೆ ನಮ್ಮ ಮಿತ್ರರೆಲ್ಲ ಕಾರ್ಟೂನ್ ಬರಿತಾಯಿದ್ರು. ಆಗ ಪತ್ರಿಕೆಗಳಲ್ಲಿ ಆಗ ಇನ್ನೂ ಡಿಜಿಟಲ್ ಇರಲಿಲ್ಲ, ಬಟ್ ಆದರೂ ವ್ಯಂಗ್ಯ ಚಿತ್ರಗಳನ್ನು ಪ್ರಕಟಪಡಿಸ್ತಾ ಇದ್ದರು. ತಮ್ಮ ನೀರ್ನಳ್ಳಿ ಗಣಪತಿ ಇರ್ಬೋದು ಅಥವಾ ಸತೀಶ್ ಯಲ್ಲಾಪುರ ಇರ್ಬೋದು, ನಮ್ಮ ಜಿಲ್ಲೆಯ ರಾಜ್ಯ ಮಟ್ಟದ ಕಲಾವಿದರೆ ಅವರೆಲ್ಲ ಕಾರ್ಟೂನ್ಗಳನ್ನು ಪತ್ರಿಕೆಗಳಲ್ಲಿ ಬರೀತಾಯಿದ್ರು.
ಯಾರ್ಯಾರು ನಿಮಗೆ? ಹ್ಞೂ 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 ಅದನ್ನು ನೀವು ನೋಡ್ತಾ ಇದ್ರಿ.
ಹೌದೌದು, ಅದನ್ನು ನೋಡಿದವಾಗ ಅವ್ರಿಗೆ ಹೋಗಿ ಕೇಳಿದೆ, ನಾನು ಬರಿಬೋದಾ ಸರ್ ಅಂತ.
ಹ್ಞೂ
ಇಲ್ಲ, ಅವಕಾಶ ಇದೆ, ಅಂದರೆ ನೀವು ಈಗ ನನಗೆ ಮೇಲ್ ಮಾಡೋ ಕಾಲಲ್ಲ, ಚಿತ್ರಗಳನ್ನು ಬರೆದು ಪೋಸ್ಟ್ ಮಾಡಬೇಕು, ಒಂದು ವಾರದ ನಂತರ ಅವ್ರನ್ನ ಪತ್ರಿಕೆಯಲ್ಲಿ ನೋಡಿ ಅದು ಪ್ರಕಟ ಆಗೋ ಹೊತ್ತಿಗೆ ಒಂದು ತಿಂಗಳು ಆಗಿರ್ತಿತ್ತು.
ಹ್ಞೂ
ಈಗ ನಾವು ಏನಾದರೂ ಒಂದು ಹಾಸ್ಯ ಪ್ರಧಾನ ಚಿತ್ರನೇ ಬರಿಬೇಕಿತ್ತು, ಯಾಕಂದರೆ ಈಗ ಇವತ್ತು ಬರೆದಿದ್ದು ನಾಳೆ ಪ್ರಕಟ ಆಗ್ತದೆ.
ಹ್ಞೂ ಹೌದು.
ಆಗ ಒಂದು ತಿಂಗಳ ಅವಕಾಶ ಇಟ್ಕೊಂಡು ನಾವು ಏನಾದರೂ ಬರಿಬೇಕಾಗ್ತದೆ.
ಅಂದರೆ ಆ ಬಿಡಿಸಿದ ಚಿತ್ರಕ್ಕೆ ಇರುವ ಬೆಲೆ, ಮೌಲ್ಯ ಮತ್ತು ಪ್ರಸ್ತುತತೆ ಅದನ್ನಿಟ್ಕೊಂಡು ಬರಬೇಕಾಗಿದೆ.
ಹೌದು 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 ಹೌದು, ಒಂದು ಹಾಸ್ಯ ಪ್ರಧಾನ ವ್ಯಂಗ್ಯ ಚಿತ್ರಗಳು.
ಹೌದು.
ಆಗ ಅದಕ್ಕೆ 2 ವರ್ಷ ಡ್ರಾಯಿಂಗ್ ಡಿಪ್ಲೊಮಾ ಮಾಡಿಕೊಂಡು ಆಗ ಚಿತ್ರಕಲಾ ಶಿಕ್ಷಕರು ಅಂತ ತಗೊಳ್ತಾ ಇದ್ರು 20-25 ವರ್ಷದ ಹಿಂದೆ.
ಹಾಂ ಹಾಂ ಹಾಂ
ಈಗ 20 ವರ್ಷ ಆಯಿತು, ಸರ್ಕಾರ ಕೂಡ ಚಿತ್ರಕಲಾ ಶಿಕ್ಷಕರನ್ನ ಎಲ್ಲೂ ತಗೊಳ್ತಾ ಇಲ್ಲ.
ಹಾಂ.
ಆಗ ನಾವು ಈಗ ನೌಕರಿ ಮಾಡಲಿಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ, ಹಾಂ, ತೊಂದರೆ ಇದೆ.
ಮನೆಯಲ್ಲಿ ತೋಟ ಇದೆ, ತಂದೆ ತಾಯಿ ಇದ್ದಾರೆ.
ಹಾಂ, ಅಪ್ಪ ಅಮ್ಮನ ಬಿಟ್ಟು ನಾವು ಬೆಂಗಳೂರು ಇರಲಿ, ಎಲ್ಲೇ ದೂರ ಹೋಗಲಿ, ಜೀವನ ಮಾಡೋದು ಜೀವನನೇ. ಅದ ಸಿರ್ಸಿಯಲ್ಲೇ ಮನೆಯಲ್ಲೇ ಇದ್ಕೊಂಡು ಏನಾದ್ರು ಮಾಡಬೇಕಂತ ಇರೋ ಅವಕಾಶ ನನಗೆ ಇದು ಒಂದೇ ಇತ್ತು.
ಹೌದು, ಇದೊಂದೇ.
ಹೌದು ಹೌದೌದು, ಚಿತ್ರಕಲೆ ಕಾರ್ಟೂನ್ ಶುರು ಮಾಡಿದೆ.
ಆ ಕಾರಣದಿಂದ ಇದನ್ನು ಬೆನ್ನತ್ತಿದ್ರೆ. ಅಲ್ಲ, ಪ್ರಾಥಮಿಕವಾಗಿ ನಿಮಗೆ ಚಿತ್ರಕಲೆ ಬಗ್ಗೆ ಆಸಕ್ತಿ ಬಂದಾಗ ಸ್ವಲ್ಪ ನೆರವಿತ್ತವ್ರು ಯಾರು?
ನೆರವು ಅಂದರೆ ನೋಡಿಕೊಂಡೇ ಮಾಡ್ತಾ ಇರೋದು.
ಕಾಲೇಜು ನೀವು ಹೆಚ್ಚು ಮಾಡಿ ಮಾಡಿ ಕಲ್ತದ್ದೇ, ಹಾಡಿ ಹಾಡಿ ಬಂತು ರಾಗ.
ಹೌದೌದು ಹೌದೌದು ಹೌದು, ಯಾಕಂದರೆ ಮೊದಲು ಬಿಡಿಸಿದ್ದೆಲ್ಲ ಹೋಗ್ತಿತ್ತು, ಆಮೇಲೆ ಅದು ಕಸದ ಬುಟ್ಟಿ ಸೇರ್ತಿತ್ತು.
ಹ್ಞೂ
ಆಮೇಲೆ ಒಂದು ಪ್ರಥಮ ಚಿತ್ರ ತರಂಗದಲ್ಲೋ ಸುಧಾದಲ್ಲೋ ಬಂತು, ಆವಾಗ ನಾನು ಬರಿಬೋದು ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು.
ಹ್ಞೂ ಆವಾಗೆಲ್ಲ ನೀವು ಬರೀತಾ ಇದ್ದದಕ್ಕೆ ಎಷ್ಟು ರೂಪಾಯಿ ಕೊಡ್ತಿದ್ರು?
ಆಗಿನ ಕಾಲದಲ್ಲಿ 100 ರೂಪಾಯಿ ಕೊಡ್ತಾಯಿದ್ರು, ಅದು ನಮ್ಗೆ ಅದೇ ದೊಡ್ಡದಾಗಿರ್ತಿತ್ತು.
ಹಾಂ, ಹೌದು
ಯಾಕಂದರೆ ಒಂದು ಕಾರ್ಟೂನ್ ಬಂತಂದರೆ ಒಂದು ಪಾಕೆಟ್ ಮನಿ ಥರ ಆಗ್ತಿತ್ತು.
ಹೌದು.
ಈಗ ಪ್ರತಿಯೊಂದಕ್ಕೂ ಅಪ್ಪ ಅಮ್ಮನಿಗೆ ಕೇಳೋ ಬದಲು ನಾವೇ ದುಡಿದು ಖುಷಿ ಇರ್ತಿತ್ತು.
ಹ್ಞೂ, ಕರೆಕ್ಟ್,
ಆ ಕಾರಣದಿಂದ ನಾವು ಕಾರ್ಟೂನ್ ಬರೀಲಿಕ್ಕೆ ಶುರು ಮಾಡಿದೆ. ಅದು ನನ್ನ ಹೌದು, ಯಾಕಂದರೆ ಕಾರ್ಟೂನ್ ಬರೆಯೋರೆಲ್ಲ ಇದು ಚಿತ್ರಕಲೆ ಕಲ್ತ್ಕೊಂಡೇ ಬಂದಿರೋದಿಲ್ಲ.
ಕ್ಲಿಕ್ ಆಯಿತು. ಹೌದು.
ಈಗ ಕರ್ನಾಟಕದಲ್ಲಿ ಒಂದು 100 ವ್ಯಂಗ್ಯ ಚಿತ್ರಕಾರರಿದ್ದಾರೆ, ಅದರಲ್ಲೊಂದು ಅರ್ಧದಷ್ಟು ಮಂದಿನೂ ಚಿತ್ರಕಲೆ ಕಲ್ತು ಬಂದವರಲ್ಲ, ಅದೊಂದು ಹಾಬಿಯಾಗೇ ಮಾಡ್ಕೊಂಡು ಬಂದವರು.
ಹ್ಞೂ, ಅಲ್ಲ, ಹೌದು.
ಈಗ ನಾವು ಚಿತ್ರಕಲೆ ಕಲ್ತಿದ್ದಕ್ಕೆ ನಮ್ಗೆ ಅದಕ್ಕೊಂದು ಅನಾಟಮಿ ಅಂದರೆ ಹೌದೌದು, ಪ್ರಮಾಣಬದ್ಧ ಚಿತ್ರ ಬರೀಲಿಕ್ಕೊಂದು ಮತ್ತು ನಮ್ಮದೇ ಆದ ಒಂದು ಸ್ಟೈಲ್ ರೂಢಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಯ್ತು.
ಅಂದರೆ ಅದಕ್ಕೆ ಪೂರಕವಾಗಿ ಆಯ್ತು ಅದು. ಹೌದು. ಅಲ್ಲ, ಈಗ ನಿಜವಾಗೂ GM Bommanahalli ಚಿತ್ರ ಅವ್ರ ಹೆಸರು ಅಲ್ಲಿ ಕೆಳಗೆ ಬರದೇ ಹೋದರೂ ಗುರುತಾಗುವಷ್ಟು ಇಡೀ ರಾಜ್ಯದಲ್ಲಿ ಮನೆ ಮಾತಾಗಿದೆ.
ಹೌದು ಹೌದು, ಗೊತ್ತಾಗ್ತದೆ,
ಇದು GM ಬೋ.
ಆಗಿದೆ. ಹೌದು, ಅದು ಬರಿತಾ ಬರಿತಾ ಈಗ ನಾವು
ನಿಮ್ಮ ದಾರಿ ಅನನ್ಯವಾಗಿದೆ ಅದು.
25 ವರ್ಷದಲ್ಲಿ ಒಂದು 25,000 ಚಿತ್ರ ಪ್ರಕಟ ಆಗಿದೆ.
ಹಾಂ,
ಕರ್ನಾಟಕದ ಯಾವ ಪತ್ರಿಕೆಯೂ ಬಿಟ್ಟಿಲ್ಲ ನಾನು.
ಹೌದು.
ಅವರು ಹಣ ಕೊಡ್ತಾರೋ ಬಿಡ್ತಾರೋ ಅಂತಲೂ ಕೇಳಲಿಲ್ಲ.
ಮತ್ತೆ
ಅದೊಂದು ಮೊದಲು ಒಂಥರ ಹುಚ್ಚಿತ್ತು, ಎಲ್ಲರೂ ಒಂದು ಕಡೆ ಪ್ರಕಟ ಆಗಲಿ ಅಂತೇಳಿ.
ಹೌದು ಹೌದು.
ಆ ಕಾರಣದಿಂದ
ಈಗ ನೀವು ನಮ್ಮ ಉತ್ತರ ಕನ್ನಡದ ಹೆಮ್ಮೆಯ ಪತ್ರಿಕೆಯಾದ ಕರಾವಳಿ ಮುಂಜಾವಿನಲ್ಲಿ ದಿನವೂ ಬರೀತಾ ಇದ್ದೀರಿ.
ಹೌದು, ಒಂದು ನಿಶ್ಶಬ್ದ ಶಬ್ದ ಅಂತ ಒಂದು ಅಂಕಣ ಬರ್ತಾ ಇದೆ.
ಹಾಂ, ಬಹಳ ಚೆನ್ನಾಗಿ ಬರ್ತಾ ಇದೆ.
ಒಂದು 900 ಲೇಖನ ಈಗಾಗಲೇ ಆಗಿದೆ.
ಹೌದು.
ಅಂದರೆ ಈಗ
ಈಗ ನೀವು ನನ್ನ ಇದ್ರ ಪ್ರಕಾರ ನೀವು ಬರೆದು ಬರಿತೀರಿ,
ಲೇಖನದ ನುಡಿ ಚಿತ್ರಗಳನ್ನು ತುಂಬ ಬರೆದಿದ್ದೀನಿ.
ಬರೀತಾ ಇದ್ದೀರಿ.
ಹೌದು.
ಆದರೆ ನಾ ಹೇಳ್ದೇನು, ಇಲ್ಲಿವರೆಗೆ ಏನಾದರೂ ಪುಸ್ತಕ ಏನಾದರೂ ನುಡಿಚಿತ್ರದ ಪ್ರಕಟ ಆಗಿದೆಯಾ?
ಇಲ್ಲ, ಹಂಗೆ ಮಾಡೋ ಅವಕಾಶ ಸಿಕ್ಕಿದ್ರೆ ಒಂದು 50 ಬುಕ್ ಮಾಡ್ಬೋದು, ಅಷ್ಟು ಇದೆ.
ಹೌದಾ?
ಹಾಂ, ಯಾಕಂದರೆ ಒಂದು 2000 ಲೇಖನದ ಮೇಲಿದೆ.
ಸುಮಾರು ಎಷ್ಟು ಲೇಖನ ಇರ್ಬೋದು ನುಡಿಚಿತ್ರ? ಹಾಂ, ಕಡೆಗೆ ಚಿತ್ರಗಳು 25,000 ಅಂದರೆ
ಹ್ಞೂ, 25,000 ಇದೆ ಈಗ.
ಈಗ ನಿಜವಾಗೂ ಅದನ್ನೇ ಪ್ರಕಟ ಮಾಡೋದು ಸುಮಾರು 10 ಸಂಪುಟ ಆಗ್ಬೋದಲ್ಲ.
ಆಗ್ಬೋದು,
ಈಗ ನಿಮ್ಗೆ 50 ವರ್ಷ, ಬಿಡಿಸೋದು 25,000.
ಆಗ್ತದೆ.
ಹಾಂ
ಈಗ ನಾನು ಹೇಳೋದು, ಎಲ್ಲ ಮಕ್ಕಳು, ಈಗಿನ ಮಕ್ಕಳು ಚಿತ್ರಕಲೆ ಬಗ್ಗೆ ಈಗ ನಾವು 3 ಸ್ಕೂಲಲ್ಲಿ ಕಲಿಸ್ತಾ ಇದ್ದೇನೆ.
ಹಾಂ, ಹೌದು, ನೀವು ಕಳಿಸ್ತಾ ಇದ್ದೀರಿ ಇದರಲ್ಲಿ ಬೈರಂಬೆ ಹೈಸ್ಕೂಲು.
ಸಿರ್ಸಿಯಲ್ಲಿ ಬೈರುಂಬೆ ಹೈಸ್ಕೂಲು, ಆಮೇಲೆ ಸ್ವರ್ಣವಲ್ಲಿ ಮಠದ್ದು ಶ್ರೀನಿಕೇತನ ಸ್ಕೂಲು, ಆಮೇಲೆ MES model school, 3 ಕಡೆ ಗೆಸ್ಟ್ ಡ್ರಾಯಿಂಗ್ ಸರ್ ಆಗಿ ತುಂಬ ವರ್ಷದಿಂದ ಕಲಿಸ್ತಾ ಇದ್ದೇನೆ ಈಗಾಗಲೇ.
ಹೌದು, ಸುಮಾರು 18-20 ವರ್ಷದಿಂದ ಮಾಡ್ತಾ ಇದ್ದೀರಿ. ನಿಮ್ಗೆ ಅಲ್ಲೇನು ಕಾಯಂ ಆಗಲಿಲ್ಲ, ಆದರೂ ಅವ್ರು ಸುಮಾರು ಎಷ್ಟು ವರ್ಷ, ಎಷ್ಟು ಜನ ಮಕ್ಕಳಿಗೆ ಕಳಿಸಿದ್ರು ಸುಮಾರು
ಆದರೂ ಈಗ ನಮಗೆ ಮಕ್ಕಳಿಗೆ, ಹೌದು, ಒಂದು 25,000 ಮಕ್ಕಳು ನಮ್ಮಿಂದ ಕಲ್ತಿದ್ದಾರೆ. ಈಗ 20 ವರ್ಷದಿಂದ ಬೈರುಂಬೆ ಹೈಸ್ಕೂಲಲ್ಲಿ ಕಲಿಸ್ತಾ ಇದ್ದೇನೆ.
ಅವರೆಲ್ಲ?
ಅದೀಗ ಏನಾಗಿದೆ, ನಮ್ಮ ಉದ್ದೇಶ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೂ ಅದರಲ್ಲೊಂದು ಚಿತ್ರಕಲೆಯಲ್ಲಿ ಒಂದು ಆಸಕ್ತಿ ಮೂಡಿಸ್ಬೇಕಂತ.
ಬಂದಿದೆ. ಹೌದು,
ಅವ್ರು ಅದನ್ನೇ ಉದ್ಯೋಗ ಮಾಡಬೇಕು ಅಂತಲ್ಲ.
ಅಲ್ಲ, ಅದು ಹವ್ಯಾಸವಾಗಿ.
ಬಟ್ ಈಗ ಏನಾಗಿದೆ, ಎಲ್ಲರೂ ವೈಟ್ ಕಾಲರ್ ಜಾಬನ್ನು ಇಷ್ಟಪಡ್ತಾರೆ.
ಹ್ಮ್
ಬೆಂಗಳೂರು ಹೋಗಬೇಕು ಅಥವಾ ಸಾಫ್ಟ್ವೇರ್ ಇಂಜಿನಿಯರ್ ಆಗಬೇಕು.
ಹ್ಮ್
ಆದರೆ ಎಲ್ಲರೂ ಅದನ್ನೇ ಮಾಡಲಿಕ್ಕೆ ಹೋದರೆ ಈಗ ಚಿತ್ರಕಲೆ ಮಾಡೋರು ಯಾರು? ಆಸಕ್ತಿ ಇದ್ದವ್ರು ಚಿತ್ರಕಲೆನೂ ಮಾಡಬೇಕು, ಸಂಗೀತ ಆಡ್ಲಿಕ್ಕೆ ಬರೋರು ಸಂಗೀತ ಆಡಬೇಕು.
ಈಗ ನಿಮ್ಮ ಪ್ರಕಾರ ನೀವು ಚಿತ್ರಕಲಾವಿದರಾಗಿದ್ದೀರಿ. ಚಿತ್ರಕಲೆಯಿಂದ ಒಬ್ಬ ನೋಡುಗ ಮತ್ತು ಬಿಡಿಸಿದ ಕಲಾವಿದ ಏನು ಪಡೀಬೋದು? ಈಗ ನೀವು ಚಿತ್ರ ಬಿಡಿಸ್ತಾ ಬಿಡಿಸ್ತಾ ಏನು ಪಡೆದ್ರಿ ಮತ್ತು ಏನು ಕೊಟ್ರಿ? ಈ ಲೇವಾದೇವಿ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಈಗ ಈಗ ಎಲ್ಲ ಕಲೆ ಉದ್ದೇಶ ಆತ್ಮತೃಪ್ತಿ.
ಹ್ಮ್,
ಏನೇ ಉದ್ಯೋಗ ಮಾಡಿದ್ರೂ ಅವನು ಒಂದು ಮೊದಲನೇ ಆದ್ಯತೆ ಆತ್ಮತೃಪ್ತಿ. ಈಗ ನಾವು ಚಿತ್ರಕಲೆ ಬರೆಯೋ ಉದ್ದೇಶ ಮೊದಲನೇದು ಆತ್ಮತೃಪ್ತಿ, ಎರಡನೇ ಜೀವನ.
ಕರೆಕ್ಟ್. ಹ್ಮ್ ಹ್ಮ್
ಈಗ ನನಗೆ ಎರಡೂ ಸಿಕ್ಕಿದೆ. ಈಗ ಏನೂ ನಮಗೆ ಫ್ರೆಂಡೇ ಇಲ್ಲ ಅಂದರೆ ಕುತ್ಕೊಂಡು ಒಂದು ಗಂಟೆ ಡ್ರಾಯಿಂಗ್ ಮಾಡಿದರೆ ಅದು ಒಂದು ನಮ್ಮ ಮನಸ್ಸಿಗೆ ಖುಷಿ ಇರ್ತದೆ.
ಅಲ್ಲ, ನಾನು ನೋಡಿದ್ದೇನೆ GM Bommanahalli ಅವರ ವ್ಯಂಗ್ಯಚಿತ್ರಗಳು, ವಿನೋದ ಚಿತ್ರಗಳಿರ್ಬೋದು, ಅದರಲ್ಲಿರುವಂಥ ಉಲ್ಲಾಸ, ಆ ಹುರುಪು ತುಂಬುವುದು, ಜೀವನದ ಅನೇಕ ಕಟಕಿಗಳನ್ನು ಚಿತ್ರಗಳನ್ನು ಮೂಲಕ ಆಡುವುದು, ಪಟ್ಟಂಗ ಹೊಡೆದಂಗೆ ಆಗ್ತದೆ ಅದು.
ಹಾಂ, ಹ್ಞೂ, ಹೌದು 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 ಹೌದು. ಈಗ ಒಬ್ಬ ಸಂಪಾದಕ ಎರಡೆರಡು ಪೇಜ್ ಸಂಪಾದಕೀಯ ಬರೀತಾರೆ.
ಹೌದು
ಈಗ ನಾವು ಅದನ್ನೇ ಒಂದು ನಮ್ಗೆ ಹೇಳಬೇಕಾದಂಥ ಅಭಿವ್ಯಕ್ತಿಯನ್ನು ಒಂದು ಎರಡೇ ಸಾಲಲ್ಲಿ, ಈಗಿನ ರಾಜಕೀಯ ಇರ್ಬೋದು, ಸಾಮಾಜಿಕ ವ್ಯವಸ್ಥೆ ಇರ್ಬೋದು.
ಹೌದು ಹೌದು ಹೌದು.
ಈಗ ನಾನು ಅಂದ್ಕೊಂಡಂಗೆ ಈ ಕೃಷಿ ಬಗ್ಗೆ ಕಾರ್ಟೂನ್ ಬರೆಯೋರೇ ಇಲ್ಲ.
ಹ್ಮ್,
ಯಾಕಂದರೆ ಈ ಬೆಂಗಳೂರು ಜೀವನ ಮಾಡ್ಕೊಂಡಿದ್ದವ್ರಿಗೆ ಕೃಷಿ ಬಗ್ಗೆ ಹೆಚ್ಚು ಗೊತ್ತಿರೋದಿಲ್ಲ.
ಗೊತ್ತಿರೋದಿಲ್ಲ.
ಇಲ್ಲಿ ಮಂಗನ ಕಾಟ ಗೊತ್ತಿರೋದಿಲ್ಲ, ಇಲ್ಲಿ ಅಡಿಕೆಗೆ ಬರೋ ಕೊಳೆ ರೋಗ ಗೊತ್ತಿರೋದಿಲ್ಲ, ಕೃಷಿ ಸಮಸ್ಯೆ, ಕೂಲಿಕಾರರ ಸಮಸ್ಯೆ ಗೊತ್ತಿರೋದಿಲ್ಲ.
ಹ್ಮ್
ಈಗ ನಾವು ಕೃಷಿ ಒಂದು ಉಪಕಸಬು ಕೃಷಿನೂ ಮಾಡ್ತಾ ಈ ವ್ಯಂಗ್ಯಚಿತ್ರ ಬರೆಯೋರಿಗೆ ಜೀವನದ ಅನುಭವ, ತೀರಾ ಹತ್ತಿರದಲ್ಲಿರ್ತದೆ.
ಹೌದು.
ಜನರ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಜೊತೆಗೆ ನಾವು ಇರೋದ್ರಿಂದ ಜನರ ಅಭಿವ್ಯಕ್ತಿ ಮಾಡಲಿಕ್ಕೆ ಒಂದು ನಮ್ಗೆ ಒಳ್ಳೆಯ ಅವಕಾಶ.
ಹ್ಞೂ.
ಈಗ ನಾನು ಒಂದಿನ ಬಸ್ಸಲ್ಲಿ ಹೋಗಿ ಬಂದರೆ ಒಂದು 10 ಕಾರ್ಟೂನಿಗೆ ಆಗುವಷ್ಟು ವಿಷಯ ಸಿಗ್ತದೆ.
ಹಾಗೆ ನಿಜವಾಗೂ ಪತ್ರಕರ್ತರಿಗೂ ಹಾಗೆ, ಪತ್ರಕರ್ತರು ಕಣ್ಣು ಕಿವಿ ಬಾಯಿ ಮುಚ್ಚಿಕೊಂಡು ಅದನ್ನು ತೆರೆದಿರಬೇಕು.
ಯಾಕೆ ಅದೇ. ಹೌದು ಹೌದು
ಆವಾಗ ಅವನಿಗೆ ಹೆಚ್ಚೆಚ್ಚು ಕಥೆಗಳು ಸಿಗ್ತದೆ, ವ್ಯಥೆಗಳು ಸಿಗ್ತದೆ, ನೋವು ಸಿಗ್ತದೆ.
ಹೌದು ಹೌದು
ನೋವುಗಳಿಗೆಲ್ಲ ಅವ ಬಾಯಾಗ್ಲಿಕ್ಕಾಗ್ತದೆ.
ಹೌದು
ನಾವು ಬಹಳ ಜನ ಪತ್ರಕರ್ತರು ಮತ್ತು ಕಲಾವಿದರಾದವರು ಅಂದರೆ ಅದನ್ನು ಮರೆತದ್ರಿಂದಲೇ ಇವತ್ತು ಆ ಕಲೆಯಲ್ಲಿ ಅಂದರೆ ಈಗೇನಾಗಿದೆ, ಕೆಲವೊಬ್ಬರು ಬರೀ ವ್ಯಾಪಾರಕ್ಕೋಸ್ಕರ ಕಲೆಯನ್ನು ಬಳಸ್ತಾ ಇದ್ದಾರೆ, ಮಾಧ್ಯಮವನ್ನು ಬಳಸ್ತಾ ಇದ್ದಾರೆ. ಆದರೆ ಅದರ ಹೊರತಾದ ಆನಂದಕ್ಕಾಗಿ ಅದನ್ನು ಬಳಸುವ ವಿಶೇಷತೆ ನಿಮ್ಮದಿದೆ.
ಹೌದು. ಅದೇ ನಾನು ಈ ಸ್ಕೂಲಲ್ಲಿ ಮಕ್ಕಳಿಗೆ ಹೇಳೋದು ಅದೇ, ನೀವು ಇದನ್ನೇ ಉದ್ಯೋಗ ಮಾಡಬೇಕಂತಲ್ಲ, ಒಂದು ಜೀವನದ ಖುಷಿಗಾಗಿ.
ಹ್ಮ್. ಅಲ್ಲ, ಹೌದು,
ಈಗ ಒಂದು ಡ್ರಾಯಿಂಗ್ ಕಲಿತ್ರೆ ಅವರಿಗೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗ್ತದೆ, ಸೈನ್ಸ್ ಚಿತ್ರಗಳ ಬರೀಲಿಕ್ಕೆ ಅನುಕೂಲ ಆಗ್ತದೆ.
ಹೌದು, ಜೀವನದ, ಹೌದು ಹೌದು,
ಈಗ ಮಕ್ಕಳು ಎಷ್ಟೋ ಮಂದಿ ಲಕ್ಷಾಂತರ ರೂಪಾಯಿ ದುಡಿತಾರೆ, ಕೊನೆ ಕೊನೆಗೆ ಒಂದು ಸಂಸ್ಕಾರ ಇಲ್ಲ, ಒಂದು ಹವ್ಯಾಸ ಇಲ್ಲ ಅಂದರೆ ಜೀವನ ಬೋರ್ ಆಗ್ತದೆ ಅವರಿಗೆ.
ಕರೆಕ್ಟ್.
ಈಗ ನಾವು ಚಿತ್ರಕಲೆ ಈಗ ಎಲ್ಲ ಮಕ್ಕಳಿಗೂ ಈಸಿ ಮೆಥಡಲ್ಲಿ ಒಂದು ಕಾನ್ಸೆಪ್ಟ್ ಮಾಡಿದ್ದೇವೆ, 0 ಚಿತ್ರ ಅಂತೇಳಿ.
ಹೌದು, ಈಗ ಅದನ್ನೇ ಕಳಿಸ್ಲಿಕ್ಕೆ ಬಂದಿದ್ದೀರಿ ನೀವು.
ನಾನು ಹೌದು ಹೌದು ನಾನು ಎಲ್ಲ ಕಡೆ ಸಮ್ಮರ್ ಕ್ಯಾಂಪಿಗೆ ಹೋಗಲಿ, ಮಕ್ಕಳಿಗೆ ಎಲ್ಲ ಮಕ್ಕಳಿಗೆ ನಮ್ಗೆ ನಮ್ಮ ಮುಂದೆ 50 ಮಕ್ಕಳು ಕೂತ್ಕೊಂಡಾಗ ಅದರಲ್ಲಿ 10 ಮಕ್ಕಳಿಗೆ ಮಾತ್ರ ಆಸಕ್ತಿ ಇರ್ತದೆ.
ಹ್ಮ್, ಕರೆಕ್ಟ್.
ಉಳಿದ 40 ಮಕ್ಕಳನ್ನು ನಾವು ಆಸಕ್ತಿ ತರಬೇಕಂದ್ರೆ ಅವ್ರಿಗೆ ಈಸಿ ಮೆಥಡಲ್ಲೇ ಹೇಳಬೇಕಾಗ್ತದೆ.
ಹ್ಮ್, ಹೌದು, ಬಹಳ ಸುಲಭವಾದ ದಾರಿಯಲ್ಲಿ ಹೋಗಿ ಅವರಿಗೆ ಆ ದಾರಿಯನ್ನು ಕಾಣಿಸ್ಬೇಕಾಗ್ತದೆ.
ಹೌದು ಹೌದು ಹೌದು. ಅವರಿಗೆ ಈಗ ನಾನು ಕಾರ್ಟೂನ್ ಕಲೀರಿ ಅಥವಾ ಬರೀರಿ ಅಂತ ಹೇಳೋದು ಅದು ಉದ್ದೇಶ ಅದೇ.
ಹೌದು
ಈಗಿನ ಮಕ್ಕಳು ಪೇಪರೇ ಓದೋದಿಲ್ಲ, ಅವರಿಗೆ ಜನರಲ್ ನಾಲೆಜ್ ಕಡಿಮೆ ಆಗ್ತಾ ಇದೆ.
ಹೌದು. ಹ್ಮ್,
ಅವರು ದಿನ ಪೇಪರ್ ಓದಿದರೆ ಅದು ಎಲ್ಲಿ ಯಾವ ಸಮಸ್ಯೆ ಇದೆ ಅನ್ನೋದನ್ನು ಅವ್ರಿಗೆ ಹೇಳಲಿಕ್ಕೆ ಒಂದು ಅನುಕೂಲ ಆಗ್ತದೆ.
ಹೌದು. ನೀವು ನಿಮ್ಮಂಥವರಿಗೆ ನಿಜವಾಗಿ ಹೇಳ್ತೇನೆ, ನಮ್ಮ ಸಮಸ್ಯೆಗಳನ್ನು ಸ್ವಲ್ಪ ವಿವರಿಸಿಬಿಟ್ರೆ ನೀವು ಅದ್ರ ಮೇಲೆ ಒಂದು ಚಿತ್ರ ಬಿಡಿಸ್ಬಿಡ್ತೀರಿ ಅಷ್ಟು.
ಹೌದು ಹೌದು. ಈಗ ನಾನು ಇನ್ನೊಂದು ಹೇಳಬೇಕಂದ್ರೆ, ಈಗೆಲ್ಲರೂ ನಗರ ಕೇಂದ್ರಿತ ಅಥವಾ ಬೆಂಗಳೂರಿಗೆ ಸೀಮಿತ ಆಗ್ತಿದ್ದಾರೆ.
ಹ್ಮ್
ಈಗ ನಾವು ಹಳ್ಳಿಯಲ್ಲಿ ಇದ್ಕೊಂಡು ಕಾರ್ಟೂನ್ ಬರೆಯೋದು ಒಂದು ವಿಶೇಷ ಅಂತ ನಾನು ಅಂದ್ಕೊಂಡಿದ್ದೇನೆ.
ಹ್ಮ್, ಹೌದು,
ಯಾಕಂದರೆ ಈಗೇನೋ ಇಮೇಲ್ ಮಾಡಿದರೆ ನಾಳೆ ಹೋಗ್ತದೆ ಅಥವಾ ಡಿಜಿಟಲ್ ಬಂದಿದೆ.
ಬಿಡ್ತದೆ. ಹ್ಮ್
ಆದರೆ ಒಂದು ಕಾಲದಲ್ಲಿ ನಾವು ಇಲ್ಲಿ ಪೋಸ್ಟ್ ಮಾಡಿದರೆ ಬೆಂಗಳೂರಿಗೆ ಹೋಗ್ಲಿಕ್ಕೆ 4 ದಿನ ಬೇಕು, ಅಲ್ಲಿ ಹೋಗಿ ಪ್ರಿಂಟ್ ಆಗಿ ಅದು ಪ್ರಕಟ ಆಗ್ಲಿಕ್ಕೆ ಮತ್ತೆ 15 ದಿವಸ ಬೇಕು.
ಹ್ಮ್. ಈಗ ಕ್ಷಣ ಮಾತ್ರದಲ್ಲಿ ಹೋಗ್ತದೆ.
ಹೌದು, ಹೋಗಿರ್ತದೆ.
ನೀವು ಜಗತ್ತಿನ ಯಾವ ಮೂಲೆಗೂ ಕಳಿಸ್ಬೋದು.
ಹೌದು ಹೌದು. ಈಗ ಮೊದಲಿನ 20 ವರ್ಷದ ಹಿಂದಿನ ಕಂಪೇರ್ ಮಾಡಿದರೆ ಈಗ ತುಂಬ ಅವಕಾಶ ಇದೆ. ಈಗ ಕಂಪ್ಯೂಟ್ರ್ ಇರ್ಬೋದು, ಫೋಟೋಶಾಪ್ ಇರ್ಬೋದು, ಇಲ್ಲಿ ಮನೆಯಲ್ಲೇ ಕುತ್ಕೊಂಡು ಚಿತ್ರಕಲೆಯಿಂದ ಅವರು ಜೀವನ ಮಾಡ್ಬೋದು.
ಈಗ ಮೊನ್ನೆ ಒಬ್ಬರು ಟೈಮ್ಸ್ ಮ್ಯಾಗಝೀನ್ನ ಗೆಳೆಯರೊಬ್ಬರು ಸಿಕ್ಕಿದ್ರು.
ಹ್ಞೂ
ಅವರು ಹೇಳ್ತಿದ್ರು ಬೊಮ್ಮನಹಳ್ಳಿಯವರೇ, ಏನಂದರೆ ಹೆಬ್ಬಾರ್ರೆ, ನಮಗೆ ದಯಮಾಡು ಜಾಗತಿಕ ಮಟ್ಟದ ಇವತ್ತಿನ ಸಮಸ್ಯೆ, ಇವತ್ತಿನ ವ್ಯಂಗ್ಯ, ಇವತ್ತಿನ ಜೀವನದ ವೈರುಧ್ಯ ನೆಲ್ಲ ಮಾಡುವಂಥ ನಿಮ್ಮ ಕಡೆ ಯಾರಾದರೂ ಕಲಾವಿದರಿದ್ರಿ ಹೇಳಿ ಅಂತ ಹೇಳಿದರು. ನಾನು ನಿಮ್ಮ ಹೆಸರನ್ನು ಸೂಚಿಸಿದ್ದೇನೆ ಅವರಿಗೆ, ಅವ್ರು ನಿಮಗೆ ಮಾತಾಡ್ಬೋದು.
ಹ್ಞೂ ಹ್ಞೂ.
ನಾನು ಹಾಂ
ಇನ್ನೊಂದು ಏನಂದರೆ, ಈಗ ಕಾರ್ಟೂನು ಈಗ ಊಟದಲ್ಲಿ ಉಪ್ಪಿನಕಾಯಿ ಇದ್ದಂಗೆ, ಅದೇ ಊಟ ಅಲ್ಲ.
ಕರೆಕ್ಟ್ ಕರೆಕ್ಟ್.
ಈಗ ಎಲ್ಲೋ ಒಂದು ಕಡೆ ಒಂದು ಪಾಕೆಟ್ ಕಾರ್ಟೂನು ಇಡೀ ಆ ಪೇಪರ್ ಓದ್ತಾ ಇರೋರಿಗೆ ಒಂದು ರಿಲ್ಯಾಕ್ಸ್ ಕೊಡ್ತದೆ.
ಹ್ಞೂ ಹೌದು.
ಈಗ ಪೇಜ್ಗಟ್ಟಲೆ ಓದಲಿಕ್ಕೆ ಜನರಿಗೂ ಪುರುಷೊತ್ತಿಲ್ಲ.
ಹ್ಞೂ
ಅವರು ಒಂದು ಕಾರ್ಟೂನನ್ನು ಓದ್ತಾರೆ, ಅದರಲ್ಲಿ ಏನೋ ಎರಡು ಸಾಲನ್ನು ಅವ್ರಿಗೆ ಬೇಗ ಅದರ ಅರ್ಥ ಮಾಡ್ಕೊಳ್ತಾರೆ. ಈಗ ಪಾಕೆಟ್ ಕಾರ್ಟೂನಿಗಿರೋ ಅವಕಾಶ ಜಾಸ್ತಿ.
ಹೌದು, ಆ ಅವಕಾಶವನ್ನು ಹೌದು, ನೀವು ಆವಾಗ 50-100 ರೂಪಾಯಿ ಕೊಡ್ತಿದ್ರೆ ಈಗ ಸುಮಾರು ಎಷ್ಟು ರೂಪಾಯಿ ಕೊಡ್ತಾರೆ?
ಅಂದರೆ ಹೌದು ಹೌದು. ಇದು ಈಗ 500 ರೂಪಾಯಿ ತನಕ ಕೊಡ್ತಾರೆ.
ಹೌದಲ್ಲ?
ಈಗ ವಿಶೇಷ ಅಂದರೆ, ಈಗ ನ್ಯಾಷನಲ್ ಲೆವೆಲ್ ಕಾರ್ಟೂನ್ ಕಾಂಪಿಟೇಷನ್ ಆದರೆ ಅಲ್ಲಿ ಲಕ್ಷಾಂತರ ರೂಪಾಯಿ ಬಹುಮಾನ ಇರ್ತದೆ.
ಹಾಂ ಹ್ಞೂ ಹ್ಞೂ
ಬಟ್ ಏನಾಗ್ತದೆ, ಜನರಿಗೆ ಅಥವಾ ಈ ಕಾರ್ಟೂನ್ ಫೀಲ್ಡಲ್ಲಿ ಇದ್ದವರಿಗೆ ಅವ್ರಿಗೆ ಅದೊಂದೇ ನಂಬ್ಕೊಂಡು ಜೀವನ ಮಾಡೋದಿಲ್ಲ, ಸೈಡಾಗಿ ಒಂದು ಹಾಬಿಯಾಗಿ ಇಟ್ಕೊಂಡಿರ್ತಾರೆ.
ಮಾಡೋಕ್ಕಾಗಲ್ಲ. ಇಲ್ಲಿವರೆಗೆ ನೀವು ಈಗ 25 ವರ್ಷ ಆಯಿತು ಅಂದರೆ ಈ ಕಾರ್ಟೂನ್ನಿಂದ ಸುಮಾರು ಎಷ್ಟು ರೂಪಾಯಿ ದುಡಿದ್ರಿ?
ಹಾಂ ಹಾಂ. ಅದು ದುಡ್ದಿದ್ದು ಅನ್ನೋದಕ್ಕಿಂತ ನಾನು ಅಲ್ಲ
ಅಲ್ಲ, ಅಂದರೆ ದುಡ್ದಿದ್ದು ಅಂದರೆ ಅದು ನಿಮ್ಮ ಬೆವರಿನಿಂದ, ನಿಮ್ಮ ಕನಸಿಂದ ನೀವು.
ಅಲ್ಲ ಅಲ್ಲ ನಾನು ಹೇಳ್ತಾ ಇರೋದು, ಈಗ ನಾನು ಅದೊಂದು ಕಾನ್ಫಿಡೆನ್ಸ್ ಸಿಕ್ಕಿದೆ ನನಗೆ.
ಹೌದು, ಬರೀತಾ ಬರೀತಾ.
ಈಗ ಬರೀತಾ ಬರೀತಾ ಈಗ ಮೊದಲು 10 ಬರೆದ್ರೆ 5 ಕಸದ ಬುಟ್ಟಿ ಹೋಗ್ತಿತ್ತು.
ಹ್ಞೂ ಹ್ಞೂ
ಈಗ ನಮ್ಗೆ 10 ಬರೆದ್ರೆ 10 ಪ್ರಕಟ ಆಗ್ತದೆ. ಆ ಒಂದು ಇದಿದೆ.
ಹೌದು, ಗ್ರೇಟ್.
ಈಗ ಮತ್ತೆ ಏನಂದರೆ ಏನಾದರೂ ಬರೀಲಿಕ್ಕೆ ಆಗೋದಿಲ್ಲ. ಈಗ ನಾವೊಂದು ಹಂತಕ್ಕೆ ಹೋದ್ಮೇಲೆ ಒಂದು ಗುಣಮಟ್ಟ ಇಟ್ಕೊಂಡು ಹೋಗ್ಬೇಕಾಗ್ತದೆ.
ಹೌದು. ಹ್ಞೂ ಹೌದೌದು
ಈಗ ನಾವು ರಾಜ್ಯ ಮಟ್ಟದ್ದು ಈಗ ಎಲ್ಲೋ ಇನ್ನೊಂದು ಏನಂದರೆ, ಬೊಮ್ಮನಹಳ್ಳಿ ಅಂತ ಒಂದು ಊರನ್ನು ಅಥವಾ ಇದನ್ನ ಎಲ್ಲೋ ಒಂದು ಕಡೆ ಬಿಜಾಪುರದ ಜನ ಗುರುತಿಸ್ತಾರೆ.
ಹೌದು. ಈಗ ಚಿಟ್ಟಣ್ಣಿಯವ್ರ ಹಂಗೆ ನಮ್ಮ ಹಳ್ಳಿ, ನಮ್ಮೂರು ನಾವು ಗುರುಸ್ಕೊಳ್ಳೋದಿದೆಯಲ್ಲ.
ಹೌದು ಹೌದು ಹೌದು. ಅದು ನನ್ನ ಉದ್ದೇಶ ಆ ಕಾರಣಕ್ಕೆ ಈಡೇರಿದೆ ಅಂದ್ಕೊಳ್ತೇನೆ.
ಹೌದು
ಯಾಕಂದರೆ ಈಗ ನಾವು 10ರ ಜೊತೆ 11 ಕಳೆದೋಗ್ತಿದ್ವಿ.
ಹೌದು.
ಈಗ ನಾನು ಒಮ್ಮೆ BCom ಮುಗಿಸ್ಕೊಂಡು ಮಲ್ಲೇ ಇದ್ದೆ ಅಂದರೆ ಒಬ್ಬ GM Hegde ಆಗಿರ್ತಿದ್ದೆ ಬಿಟ್ಟರೆ GM Bommanahalli ಆಗ್ಲಿಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ.
ಹ್ಞೂ ಆಗ್ತಾ ಇರಲಿಲ್ಲ. ಹೌದು,
ಈಗ ನಮಗೆಲ್ಲೋ ಒಂದು ಕಡೆ ಸರ್ ನೀವು ನಮ್ಗೆ ಕಲಿಸಿದ್ರಿ ಅಂತ ಮಕ್ಳು ಹೇಳ್ತಾರೆ, ಅಥವಾ ಎಲ್ಲೋ ರಾಯಚೂರು ಬಿಜಾಪುರದ ಜನ ನಿಮ್ಮ ಹೆಸರು ಕೇಳಿದ್ದೀವಿ ಅಂತ ಹೇಳ್ತಾರೆ.
ಹೇಳ್ತಾರೆ. ಈಗ ನಾನು ಹೇಳ್ತೇನಲ್ಲ, ಈಗ ನಾವು ಈಗ ಹೋಗ್ತಾ ಇದ್ದೇವಲ್ಲ ಇವತ್ತು, ಅಲ್ಲಿ ಮಕ್ಕಳು ಕಾಯ್ತಾ ಇದ್ದಾರೆ ನಿಮಗೆ.
ಹೌದು ಹೌದು
ಮತ್ತು ಅಲ್ಲಿ ರೋಟರಿ ಬಂಧುಗಳು ಹೇಳ್ತಾರೆ, GM Bommanahalli ಅವ್ರು ಬಂದರು ಅಂದರೆ ಮಕ್ಕಳು ಖುಷಿಯಿಂದ ಕುಣಿತಾರೆ.
ಹೌದು ಹೌದು. ಖುಷಿ ಎಂಜಾಯ್ ಮಾಡ್ತಾರೆ.
ಹಾಂ, ಯಾಕಂದರೆ ನಿಮ್ಮದು ಸಂವಹನ ಕಲೆನೂ ಚೆನ್ನಾಗಿದೆ.
ಹ್ಞೂ
ಆ ಸೊನ್ನೆಯ ಮೂಲಕ ನೀವು ಜನದ ಜೀವನದ ಚಿತ್ರಗಳನ್ನು ಬಿಡಿಸೋದಿದೆಯಲ್ಲ, ಅದು ಬಹಳ ದೊಡ್ಡದು.
ಹೌದು. ಅಲ್ಲ, ನಾನು ಒಂದೇ ಮಾತು ಹೇಳಬೇಕಂದ್ರೆ, ದುಡ್ಡೇ ಜೀವನ ಅಲ್ಲ.
ಹಾಂ, ಕರೆಕ್ಟ್.
ಅದು ನೀವು 70 ವರ್ಷ ಬದುಕ್ತೀರೋ 100 ವರ್ಷ ಬದುಕ್ತೀರೋ ಅನ್ನೋದಕ್ಕಿಂತ ನಾವು ನಮ್ಮಿಂದ ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ಏನು ಸಮಾಜಕ್ಕೆ ಇನ್ನೇನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹೌದು,
ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಒಂದು ವಿಶೇಷತೆ ಇದ್ದೇ ಇರ್ತದೆ.
ಇರ್ತದೆ.
ದೇವ್ರು ನಮ್ಗೆ ಇದ್ರದ್ದು ಕೊಟ್ಟಿದ್ದಾನೆ, ನಾವು ಅದನ್ನ ನಾಲ್ಕು ಜನಕ್ಕೆ ಕಲಿಸಿದ್ರೆ ಅದು ಒಂದು ಖುಷಿ ಇರ್ತದೆ.
ಆ ಒಂದು ನಂಬಿಕೆಯಿಂದ ನಾವು ಬದುಕ್ತಾ ಹೋಗಬೇಕು.
ಹೌದು ಹೌದು
ಈಗ ನೋಡಿ, ನೀವು ಚಿತ್ರದ ಮೂಲಕ ಜೀವನಕ್ಕೆ ಕನ್ನಡಿ ಹಿಡಿತೀರಿ, ನಾವು ನುಡಿಯ ಮೂಲಕ, ಬರಹದ ಮೂಲಕ ಕನ್ನಡಿ ಹಿಡಿತೇವೆ.
ಹೌದು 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 ಹೌದು
ಹೀಗೆ ನೆನಪಾಗ್ತಾ ಹೋಗೋದೇ ಜೀವನ ಅಲ್ವಾ?
ಹೌದು ಹೌದು
ಮತ್ತು ನಾವು ಸತ್ತಾಗ, ನಾವು ಇರದೇ ಹೋದಾಗ ನಮ್ಮನ್ನು ಅವ್ರು ನೆನಪು ಮಾಡ್ಕೊಳ್ಳುವಂಗೆ ಇರಬೇಕು ಅಂದರೆ ನಮ್ಮ ಕೃತಿಗಳು ನಮ್ಮ ಮೂಲಕ ಅನನ್ಯವಾಗಿ ಅದಕ್ಕೆ ಜಗತ್ತಿಗೆ.
ಹೌದು ಹೌದು ಹೌದು. ನಮಗೇನೋ ಒಂದು ಭಯ ಅಂದರೆ ಈ ಎಲ್ಲ ಮಕ್ಕಳು ಒಂದು ನೌಕರಿಗಾಗೇ ಹೋಗಿಬಿಟ್ರೆ ಈ ಲೇಖಕರು ಕಡಿಮೆ ಆಗ್ತಾರೆ, ಕವಿಗಳು ಕಡಿಮೆ ಆಗ್ತಾರೆ, ಕಲಾವಿದರು ಕಡಿಮೆ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ಥರ ಈ ಸಾಂಸ್ಕೃತಿಕ ವಿಶೇಷತೆ ಇರೋ ಜನ ಬೇಕಂದರೆ ನಾವು ಇದಕ್ಕೂ ಆಸಕ್ತಿ ತಗೊಳ್ಳೇಬೇಕು.
ಒಂದು ಈಗ ಸಾಂಸ್ಕೃತಿಕವಾದ ಒಂದು ಶೂನ್ಯತೆ, ಬರೀ ಒಂದು ರಾಜಕೀಯ ವಿಜೃಂಭಣೆ ಆಗ್ಬಿಟ್ಟಿದೆ.
ಹೌದು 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 ಹೌದು
ಮತ್ತು ರೈತರು ಎಲ್ಲ ವರ್ಗದವರು ಕೂಡ ಅವರ ಜೀವನಕ್ಕಿಂತ ಅದರ ಹೊರತಾದಂಥ ವ್ಯಾಪಾರದಲ್ಲೇ ಹೆಚ್ಚು ತೊಡಗಿದ್ದಾರೆ.
ಹೌದು ಹೌದು ಹೌದು. ನನಗೆ ಮನೇಲಿ ಈಗ ತೋಟಕ್ಕೆ ಹೋಗಲಿ ಎಲ್ಲೇ ಹೋಗಲಿ ನಮಗೊಂದು ಹವ್ಯಾಸ ಇರೋದಕ್ಕೆ ಜೀವನ, ಹಳ್ಳಿ ಜೀವನ ಬೇಜಾರು ಅನ್ನಿಸ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದಂದ್ರೆ ನಮ್ಮ ಮಕ್ಕಳು ಕೂಡ ನಮ್ಮೊಂದು ಒಂದು ನಾವು ಮಾಡೋ ಒಂದು ಇದರಿಂದ ಅವರಿಗೂ ಒಂದು ಒಳ್ಳೆಯ ಹೆಸರು ಆಗ್ತದೆ ಅನ್ನೋ ಖುಷಿ ಇದೆ.
ಆಗ್ತದೆ ಅಲ್ಲ. ಈಗ ನಾನೇ ನೋಡ್ತಾ ಇದ್ದೇನಲ್ಲ, 18 20 ವರ್ಷದ 25 ವರ್ಷದಿಂದ ನೀವು ಹೇಗಿದ್ದರೂ ಹಾಗೆ ಇದ್ದೀರಿ.
ಹೌದು ಹೌದು.
50 ವರ್ಷ ಆಯಿತು ಹೇಳುವಂಗಿಲ್ಲ, ಈಗಲೂ ಮತ್ತೆ ಜಾತಕ ಹೊರಗೆ ತೆಗಿಬೋದು, ಅಷ್ಟು ಚೆನ್ನಾಗಿ ಕಾಣ್ತೀರಿ. ಮತ್ತು ನಮ್ಮ ಜೊತೆಗಿರುವ ಅದ್ಭುತವಾದಂಥ ಕಾಣಿಕೆ ಇರುವ ಚೈತನ್ಯ ಸ್ವರೂಪಿಯಾದ ನಿಮಗೆ ನಾವು ನಮ್ಮ ನುಡಿಸಿರಿ ವಾಹಿನಿ ಮೂಲಕ ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾಕೆಂದರೆ ನಮಗೆ ಬಹಳ ಮುಖ್ಯವಾದ್ದು ಅಂದರೆ ಕಲಾವಿದನ ಒಬ್ಬ ಜೀವನದ ಸಂಪತ್ತು ಹೇಗಾಗ್ಬೋದು ಅಂತ ನೀವು ನೋಡಬೇಕು ಅಂದರೆ ಒಮ್ಮೆ ನೀವು ನಮ್ಮ GM Bommanahalli ಅವರನ್ನು ನೋಡಲೇಬೇಕು. ಅಂಥ ಒಬ್ಬ ಮನುಷ್ಯ ನೋಡಿ, ನಮ್ಮಲ್ಲಿ ಶಿವಾನಂದ ಕಳುವೆ ಇದ್ದಾರೆ. ಅನೇಕ ಜನ ಹಳ್ಳಿಯಿಂದ ಬಂದು ಹಳ್ಳಿಯ ಸಂಪತ್ತಾಗಿ, ನಗರದ ಸಂಪತ್ತಾಗಿ, ನಾಡಿನ ಸಂಪತ್ತಾಗಿ ತಮ್ಮ ಅಭ್ಯಾಸದಿಂದ, ತಮ್ಮ ಹವ್ಯಾಸದಿಂದ, ತಮ್ಮ ವಿಚಾರ ಎಲ್ಲದರಿಂದ ಆದವರು ಬಹಳ ಜನ ಇದ್ದಾರೆ. ಅವರಲ್ಲಿ ಬಹಳ ಪ್ರಮುಖರು ನಮಗೆಲ್ಲರಿಗೂ ಪ್ರೀತಿಯ ಒಬ್ಬ ತಮ್ಮನಾಗಿ, ಪ್ರೀತಿಯ ಸೋದರನಾಗಿ ನಮ್ಮ ಜೊತೆಗೆ ಇರುವಂಥ GM ಬೊಮ್ಮನಹಳ್ಳಿಯವರಿಗೆ ಇವತ್ತು ಅವರು ನಮ್ಮ ಸ್ಟುಡಿಯೋಕ್ಕೆ ಬಂದು ಮಗ ಸ್ಕಂದನ ಜೊತೆ ಬಂದು ನಮಗೆ ಇಷ್ಟೊಂದು ಪ್ರೀತಿಯ ಚೈತನ್ಯ ತುಂಬುವ ಮಾತುಗಳ ಮೂಲಕ ನಮ್ಮ ಮನ ತುಂಬಿದ್ದಾರೆ. ವೀಕ್ಷಕರೇ, ದಯಮಾಡಿ ಅವರ ಸಂಪರ್ಕ ಮತ್ತು ಉಳಿದ ವಿವರಗಳನ್ನು ನಾವು ಕೊಡ್ತೇವೆ. ನೀವು ಅವರನ್ನು ಭೇಟಿ ಮಾಡಿ, ಕಾಣಿ, ಮಾರ್ಗದರ್ಶನ ಪಡೆಯಿರಿ, ಚೈತನ್ಯ ಪಡೆಯಿರಿ. ನಮಸ್ಕಾರ.